ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಸದ್ಯ ಬಿಗ್ ಬಾಸ್ ಸೀಸನ್ 11 ಇನ್ನೇನು ನಾಳೆನೇ ಸ್ಟಾರ್ಟ್ ಆಗುತ್ತೆ. ನಮಗೆಲ್ಲ ಅಂದ್ರೆ ಬಿಗ್ ಬಾಸ್ 11 ಫ್ಯಾನ್ಸ್ಗಳು ಏನಿದಾರಲ್ವಾ, ನಮಗೆಲ್ಲ ಕನ್ಸಿಸ್ಟೆಂಟ್ಗಳು ಯಾರು ಅನ್ನೋದು ಕೆಲವು ದಿನಗಳಿಂದ ಚಿಂತೆನೆ ಆಗಿದೆ ಅಂತ ಹೇಳ್ಬೋದು. ಮೊದಲೆಲ್ಲ ಹೋಸ್ಟ್ ಯಾರು ಅನ್ನೋ ಚಿಂತೆ ಆಗಿತ್ತು. ಆಮೇಲೆ ಅಫಿಷಿಯಲ್ ಪ್ರೋಮೋ ಮೂಲಕ ಹೋಸ್ಟ್ kichchasudeep ಅವರೇ ಅಂತ ಕನ್ಫರ್ಮ್ ಮಾಡಿತ್ತು bbk team. ಅದಾದ ಮೇಲೆ ಸುದೀಪ್ ಅವರು ಶೋ ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹೇಳಿದ್ರು, ಅದು ಸ್ವರ್ಗನ ಅಥವಾ ನರ್ಕನ ಅಂದ್ಬಿಟ್ಟು. ಅದಾದ ಮೇಲೆ ರಾಜ ರಾಣಿ ರೀಲೋಡೆಡ್ ನಲ್ಲಿ ಸ್ಪರ್ಧಿಗಳ ಪರಿಚಯ ಮಾಡಿಸ್ತೀವಿ ಅಂತ bbk team official ಆಗಿ ಪ್ರೋಮೋದ ಮೂಲಕ ಹೇಳಿಕೊಂಡಿತ್ತು. ಅದು ಕಳೆದ ಕೆಲವೇ ಕೆಲವು ಗಂಟೆಯಲ್ಲಿ bbk team ಅವರು ಕೆಲವು ಫೋಟೋಸ್ಗಳನ್ನ ಬ್ಲರ್ ಮಾಡಿ ತಮ್ಮ ವಾಹಿನಿಯಲ್ಲಿ ಹಾಕೊಂಡಿದ್ರು. ಇವರೇ ಬಿಬಿಕೆಯ ಸ್ಪರ್ಧಿಗಳು ಅಂತ ಕೂಡ ಹೇಳಿಕೊಂಡಿದ್ರು. ಅದರಲ್ಲಿ ಕೆಲವು ಜನರ ಫೋಟೋಗಳನ್ನ ನಾವು ಗುರುತಿಸಬಹುದಾಗಿತ್ತು. kiranraj ಅವರ ಫೋಟೋ, ಹಾಗೆ haripriya ಅವರ ಫೋಟೋ ಮತ್ತೆ varshakaveri ಅವರ ಫೋಟೋ. ಆದ್ರೆ ಇದೆಲ್ಲ ಮುಗಿದ ಮೇಲೆ varshakaveri ಅವರು, haripriya ಅವರು ಮತ್ತೆ kiranraj ಅವರು ಅಫಿಷಿಯಲ್ ಆಗಿ ನಾವು ಬಿಗ್ ಬಾಸ್ಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಈ ಸುದ್ದಿ ಹರಿದಾಡುತ್ತಿದೆ ಅನ್ನೋ ಕ್ಷಣದಲ್ಲಿಯೇ kiranraj ಅವರು ತಮ್ಮ ಇನ್ಸ್ಟಾಗ್ರಾಮ್ ಮೂಲಕ ಫ್ಯಾನ್ಸ್ಗಳಿಗೆ bbk ಎಲ್ಲ ರೂಮರ್ಸ್, ನಾನು ಬಿಗ್ ಬಾಸ್ಗೆ ಬರ್ತಾ ಇಲ್ಲ ಅಂತ ಖಡಾಖಂಡಿತವಾಗಿ ಒಂದು ಪೋಸ್ಟ್ ಮೂಲಕ ತಿಳಿಸುತ್ತಾರೆ. ಅದಾದ ಬೆನ್ನಲ್ಲೇ haripriya ಮೇಡಮ್ ಅವರು ಕೂಡ ಹೇಳಿಕೊಂಡಿದ್ದಾರೆ. ಅವರು ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಸ್ಟೋರಿ ಹಾಕುವ ಮೂಲಕ ನಾನು ಬಿಗ್ ಬಾಸ್ಗೆ ಬರ್ತಾ ಇಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಅದರ ಬೆನ್ನಲ್ಲೇ varshakaveri ಅವರು ಕೂಡ ಹಾಗೆ ಹೇಳಿಕೊಂಡಿದ್ದಾರೆ. ಇನ್ನು ಉಳಿದ ಸ್ಪರ್ಧಿಗಳು ಯಾರು ಬರ್ತಾರೆ ಯಾರು ಬರೋಲ್ಲ ಅನ್ನೋದಕ್ಕೆ ನಾವು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ವೇಟ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.